Kannada ದ ಹಲವು ಸಿನಿಮಾಗಳ ದಾಖಲೆಗಳನ್ನ ಕಾಟೇರ ಸಿನಿಮಾ ಮುರಿದಿದೆ. ಈಗಾಗಲೇ ದಾಖಲೆಯ ಗಳಿಕೆ ಕಂಡ ಅಪ್ಪಟ Kannada ಸಿನಿಮಾ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿರುವ Kaatera cinema Book My Show ವೋಟ್ಸ್ಗಳ ಲೆಕ್ಕಾಚಾರದಲ್ಲಿ ಜೇಮ್ಸ್ ಮತ್ತು ವಿಕ್ರಾಂತ್ ರೋಣ ಸಿನಿಮಾಗಳನ್ನ ಹಿಂದಿಕ್ಕಿದೆ. ಆದರೆ ಮೊದಲ ಎರಡು ಸ್ಥಾನಗಳಲ್ಲಿ ಕೆಜಿಎಫ್ ಚಾಪ್ಟರ್ 2 ಮತ್ತು ಕಾಂತಾರ ಸಿನಿಮಾಗಳಿವೆ. ಕೆಜಿಎಫ್ 2 ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ದು 9,24,100 ವೋಟ್ಸ್ ಪಡೆದಿದೆ. ಕಾಂತಾರ ಸಿನಿಮಾ ಕೂಡ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ದು ಇದು 1,38,700 ವೋಟ್ಸ್ ಅನ್ನ ಪಡೆದುಕೊಂಡಿದೆ. ಇನ್ನು ಮತ್ತೊಂದು ಪ್ಯಾನ್ ಇಂಡಿಯಾ ಚಿತ್ರವಾಗಿದ್ದ ಜೇಮ್ಸ್ 59,500 ವೋಟ್ಸ್ ಅನ್ನ ಪಡೆದುಕೊಂಡಿದೆ. ಇವೆರಡು ಪ್ಯಾನ್ ಇಂಡಿಯಾ ಚಿತ್ರಗಳಾಗಿದ್ವು. ವಿಕ್ರಾಂತ್ ರೋಣ ಕೂಡ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿದ್ದು ಈ ಚಿತ್ರ 41,200 ವೋಟ್ಸ್ ಅನ್ನ ಪಡೆದುಕೊಂಡಿದೆ. ಆದರೆ ಕೇವಲ Kannada ದಲ್ಲಿ ಮಾತ್ರ ರಿಲೀಸ್ ಆಗಿದ್ದ ಕಾಟೇರ 59,600 ವೋಟ್ಸ್ ಅನ್ನ ಪಡೆದುಕೊಂಡು ಅಚ್ಚರಿಯನ್ನ ಮೂಡಿಸಿದೆ. ಇವೆಲ್ಲ Kannada ಸೂಪರ್ ಹಿಟ್ ಚಿತ್ರಗಳು ಅನ್ನೋದು ಖುಷಿಯ ವಿಚಾರ. ಆದ್ರೆ ಇದು ಪ್ರೇಕ್ಷಕರು ನೀಡಿರುವ ವೋಟ್ಸ್ ಲೆಕ್ಕಾಚಾರವಷ್ಟೇ. ಬುಕ್ ಮೈ ಶೋ ವೋಟ್ಸ್ ಲೆಕ್ಕದಲ್ಲಿ ಕೆಜಿಎಫ್ 2 ಸಿನಿಮಾ ನಂಬರ್ 1 ಸ್ಥಾನದಲ್ಲಿದ್ದು ಕಾಂತಾರ ಎರಡನೇ ಸ್ಥಾನದಲ್ಲಿದೆ. ಮೂರನೇ ಸ್ಥಾನದಲ್ಲಿ ಜೇಮ್ಸ್ ಮತ್ತು ನಾಲ್ಕನೇ ಸ್ಥಾನದಲ್ಲಿ ವಿಕ್ರಾಂತ್ ರೋಣ ಚಿತ್ರಗಳಿದ್ವು. ಇದೀಗ ಮೂರನೇ ಸ್ಥಾನಕ್ಕೆ Kannada ದ ಕಾಟೇರ ಸಿನಿಮಾ ಬಂದು ನಿಂತಿದೆ. ಜೇಮ್ಸ್ ನಾಲ್ಕನೇ ಸ್ಥಾನಕ್ಕೆ ಮತ್ತು ವಿಕ್ರಾಂತ್ ರೋಣ ಐದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಆದರೆ ಕಾಟೇರ ಅಪ್ಪಟ Kannada ಚಿತ್ರವಾಗಿದ್ದು Kannada ದಲ್ಲಿ ಮಾತ್ರ ರಿಲೀಸ್ ಆಗಿತ್ತು. ಹಾಗಾಗಿ ಬುಕ್ ಮೈ ಶೋನಲ್ಲಿ ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಹೊರತುಪಡಿಸಿದ್ರೆ ಕಾಟೇರ ನಂಬರ್ 1 Kannada ಸಿನಿಮಾ ಆಗಿದೆ. ಹಾಗೆ ನೋಡಿದ್ರೆ ಒಂದು ಲೆಕ್ಕಾಚಾರದ ಪ್ರಕಾರ ಬುಕ್ ಮೈ ಶೋ ಲೆಕ್ಕದಲ್ಲಿ ಜೇಮ್ಸ್ ಇದುವರೆಗಿನ ನಂಬರ್ 1 Kannada ಸಿನಿಮಾ ಆಗಿತ್ತು. ಯಾಕಂದ್ರೆ ಜೇಮ್ಸ್ ಅಪ್ಪಟ Kannada ಸಿನಿಮಾ ಆಗಿತ್ತು. ಕೊನೆಯ ಕ್ಷಣದಲ್ಲಿ ಇದನ್ನು ಹಲವು ಭಾಷೆಗಳಿಗೆ ಡಬ್ ಮಾಡಿ ಬಿಡುಗಡೆ ಮಾಡಲಾಗಿತ್ತು. ಪ್ಯಾನ್ ಇಂಡಿಯಾ ಲೆವೆಲ್ಗೆ ಯಾವುದೇ ರೀತಿಯ ಪ್ರಚಾರವನ್ನ ಈ ಚಿತ್ರಕ್ಕೆ ಮಾಡಲಾಗಿರಲಿಲ್ಲ. ಆದರೆ ಹಲವು ಭಾಷೆಗಳಿಗೆ ಡಬ್ ಆಗಿ ತೆರೆಗೆ ಬಂದಿತ್ತಷ್ಟೇ. Kannada ದಲ್ಲೇ ಇದು 100 ಕೋಟಿಗೂ ಹೆಚ್ಚು ಕಲೆಕ್ಷನ್ ಕೂಡ ಮಾಡಿತ್ತು ಎನ್ನಲಾಗಿದೆ. ಒಟ್ಟಾರೆ ಬುಕ್ ಮೈ ಶೋ ವೋಟಿಂಗ್ನಲ್ಲಿ ಕಾಟೇರ ಕಮಾಲ್ ಮಾಡಿದೆ. 59,600 ವೋಟ್ಸ್ ಪಡೆದು ಹೊಸ ದಾಖಲೆಯನ್ನ ಬರೆದಿದೆ. ಈಗಾಗಲೇ ಈ ಸಿನಿಮಾ Kannada ದಲ್ಲಿ ಮಾತ್ರವೇ 200 ಕೋಟಿ ಕಲೆಕ್ಷನ್ ಮಾಡಿದೆ ಎನ್ನುವ ಸುದ್ದಿ ಸದ್ದು ಮಾಡಿತ್ತು. ಆದರೆ ನಿರ್ಮಾಪಕ ರಾಕ್ಲೈನ್ ವೆಂಕಟೇಶ್ ಈ ಬಗ್ಗೆ ಸ್ಪಷ್ಟ ಮಾಹಿತಿ ಇದುವರೆಗೂ ನೀಡಿರಲಿಲ್ಲ. ಮತ್ತೊಂದು ಕಡೆ ಒಟಿಟಿಯಲ್ಲಿ ಕಾಟೇರ ಉತ್ತಮ ರೆಸ್ಪಾನ್ಸ್ ಗಿಟ್ಟಿಸಿಕೊಳ್ತಾ ಇದೆ. ಕಾಟೇರ ಚಿತ್ರವನ್ನ ಪ್ಯಾನ್ ಇಂಡಿಯಾ ಸಿನಿಮಾ ಆಗಿಸಬೇಕು ಎನ್ನುವ ದಾಸನ ಅಭಿಮಾನಿಗಳ ಆಸೆ ನೆರವೇರಲಿಲ್ಲವಾದರೂ ಒಟಿಟಿಯಲ್ಲಿ ಈ ಸಿನಿಮಾ ಹಲವು ಭಾಷೆಗಳಲ್ಲಿ ಲಭ್ಯವಾಗಲಿದೆ. 5 ಭಾಷೆಯಲ್ಲಿ ಪ್ರೇಕ್ಷಕರು ಕಾಟೇರನನ್ನ ನೋಡಬಹುದಾಗಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.